ಕೆಲವೊಂದು ಕ್ಷೇತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕುಂತು ಮಾತಾಡಿದ್ರು ಜೊತೆ ಕುಂತು ಕೆಲಸ ಮಾಡುವಂತ ಒಂದು ಯಾರ ಹತ್ರನೂ ಇಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ದೇವದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಯಾವುದೇ ಕಾರಣಕ್ಕಲ್ಲಿ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು ಒಂದಾಗಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಒಂದು ವಾತಾವರಣ ಇದೆ. ಅಂತಹ ಕ್ಷೇತ್ರಗಳಲ್ಲಿ ಏನ್ ಮಾಡ್ತೀರಿ ಅಂತ ನೀವು ಮುಂದಿನ ಚುನಾವಣೆಯಲ್ಲಿ?
ಇದು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆದರೆ ಇವೆಲ್ಲ ವಿಚಾರಗಳು ಯಾವಾಗ ಮುನ್ನೆಲೆಗೆ ಬರುತ್ತೆ ಅಂದರೆ ಚುನಾವಣೆಗಳು ಹತ್ರ ಬರಬೇಕು, ಪಕ್ಷದ ಎರಡೂ ಪಕ್ಷದ ಚೌಕಟ್ಟಿನಲ್ಲಿ ಕೂತ್ಕೊಂಡು ಯಾರೋ ಒಬ್ಬರು ತಗ್ಗಬೇಕಾಗ್ತದೆ, ಕಾಂಪ್ರಮೈಸ್ ಮಾಡ್ಕೋಬೇಕಾಗ್ತದೆ, ಅವ್ರಿಗೆ ಬೇರೆ ಸ್ಥಾನ ಆಯಾ ಪಕ್ಷದ ನಾಯಕರುಗಳು ಕೊಡ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸ ಮೂಡಿಸ್ಬೇಕಾಗ್ತದೆ. ಹಾಗಾಗಿ it is too early ಈಗ ಅದು ಚರ್ಚೆ ಮಾಡ್ತಕ್ಕಂಥದ್ದು ಇದೆಯಲ್ಲ, I think it's in a premature stage. ಅದಾಗತ್ತೆ, ತಲೆ ಕೆಡಿಸ್ಕೋಬೇಡಿ.
ಆಮೇಲೆ ಬಂಡಾಯ ಶುರು ಆಗ್ತದಲ್ಲ ಅಂತ ಸರ್.
ಬಂಡಾಯ ಶಮನ ಮಾಡ್ತಕ್ಕಂಥದ್ದು, ಬಂಡಾಯ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಡ್ತಕ್ಕಂಥದ್ದು ಎರಡು ಪಕ್ಷದ ನಾಯಕರುಗಳು ಒಮ್ಮನಸ್ಸಿನಿಂದ ತೀರ್ಮಾನ ಒಕ್ಕುರುಳಿಂದ ಮಾಡ್ತಾರೆ. Don't worry, ಅದು ಯಾವುದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ಪ್ರತಿನಿತ್ಯ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂದ್ರೆ ನವೆಂಬರ್ ಗಡುವು ದಾಟೋಯ್ತು. ಈಗ ಇನ್ಯಾವ ತಿಂಗಳಿಗೆ ಆ ಗಡುವು ಹೋಗಿ ನಿಲ್ಲುತ್ತೆ ನಮಗೆ ಗೊತ್ತಿಲ್ಲ. ಸಿ ಹಾಗೇ ಆಗತ್ತೆ ಅನ್ನೋದೇನಿಲ್ಲ, ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ ಅನ್ನೋದನ್ನ ಹೇಳಿದ್ರಷ್ಟೆ.
ಈಗ ಬಿಜೆಪಿ ಅವರು ಏನೋ ಕುದುರೆ
ಈಗ ನಮ್ಮ ಪ್ರಕಾರ ನೋಡಿ ಸರ್, ಈಗ ಒಂದು ಅದೇನು ಕ್ರಾಂತಿ ಆಗುತ್ತೋ ಅಥವಾ ಏನಾಗುತ್ತೋ ಗೊತ್ತಿಲ್ಲ. ಈಗ ನಾವು ಈ ಕಾಂಗ್ರೆಸ್ನ ಸರ್ಕಾರದ ಮನಸ್ಥಿತಿಯನ್ನು ನೋಡಿದಾಗ ಕೊನೆ ಒಂದು ಗಂಟೆನೂ ಕೂಡ ಫೈಲ್ಗೆ ಸೈನ್ ಹಾಕಿ ಅದರಲ್ಲಿ ಬರ್ತಕ್ಕಂಥ ಕಲೆಕ್ಷನ್ ಏನಿದೆ ಅದನ್ನು ತಗೊಂಡು ಹೋಗ್ತಕ್ಕಂಥ ಮನಸ್ಥಿತಿಲಿ ಹೊರತುಪಡಿಸಿ ಯಾರು ಕುರ್ಚಿ ಆ ಕುರ್ಚಿ ಈ ಕುರ್ಚಿ ಎಲ್ಲ ಸೆಟ್ಲ್ ಆಗ್ತದೆ ಕಲೆಕ್ಷನ್ಗೋಸ್ಕರ, ಕಮಿಷನ್ಗೋಸ್ಕರ. ಹಾಗಾಗಿ ಕಾದ್ ನೋಡೋಣ ಬನ್ನಿ ಏನೇನಾಗುತ್ತೆ.
ಸರ್, ಕುದುರೆ ವ್ಯಾಪಾರ ಮಾಡೋರು ಬಿಜೆಪಿ ಅವರು, ಅವರಿಂದ ಜೆ ಡಿ ಎಸ್ನವ್ರು ಹೋಗಿ ಬಲಿ ಆದ್ರು ಅಂತ ಡಿ ಕೆ ಶಿವಕುಮಾರ್ ಅವರು ಇವತ್ತು ಹೇಳಿದ್ದಾರೆ ಸರ್.
ನಾವು ಅವ್ರ ಹಿಂದೆ ಹೋಗಿಲ್ಲ, ಅವ್ರ ಜೊತೆಲಿದ್ದೀವಿ.
ಅದು ಯಾಕೆ ಆ ಥರ ಹೇಳಿದ್ರು ಅನ್ನುವಂಥ ಸರ್?
ನಾವು ಅವ್ರ ಜೊತೆಲಿ, ನಾವು ಅವರು ಇಬ್ರು ಅಣ್ಣ ತಮ್ಮಂದಿರ ರೀತಿ ಸಹಕಾರ ಕೊಟ್ಕೊಂಡು ಈ ಲೋಕಸಭೆ ಚುನಾವಣೆಯಲ್ಲಿ ಜನನೂ ಅದನ್ನ ನೋಡಿ ಪೂರಕವಾಗಿ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಪಾಪ ಏನೇನೋ ಮಾತಾಡ್ತಾರೆ, ಇರಲಿ ಅವರು ಪಾಪ ಭಾಳ ಟೆನ್ಷನಲ್ಲಿದ್ದಾರೆ. ಈ ಟೆನ್ಷನಿಂದ ಹೊರಗೆ ಬಂದ್ಮೇಲೆ ಮಾತಾಡೋಣ ಅವ್ರ ಬಗ್ಗೆ ಮತ್ತೆ.
ಅಲ್ಲ ಸರ್, ಈಗ ಒಂದು ಕಡೆ ಬಿ ಜೆ ಪಿ ಜೊತೆ ಟೈಅಪ್ ಆಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಿ. ಈ ಹೋರಾಟದಲ್ಲಿ ಆರಂಭದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಈ ಒಂದು ಎರಡನೇ ಬೆಳೆ ನೀರು ಕೊಡಬೇಕು ಅಂತೇಳಿ ಸುದ್ದಿಗೋಷ್ಠಿ ಆಗಲಿ ಹೋರಾಟಕ್ಕಾಗಲಿ ಪ್ಲಾನ್ ಆಯಿತು. ಆದರೆ ಇವತ್ತು ನೋಡೋದು ಕೇವಲ ಜೆ ಡಿ ಎಸ್ ಇಂದಾನೆ ಮಾಡ್ತಾ ಇದ್ರಲ್ಲ, ಹೀಗಾಗಿ ಒಂದು ರೀತಿ ಗೊಂದಲದಿದೆ ಸರ್. ಸ್ಥಳೀಯ ಚುನಾವಣೆಗಳು ಬರ್ತಾ ಇದ್ದಾವೆ ಮುಂದಿನ ದಿನಗಳಲ್ಲಿ.
ನೋಡಿಪ್ಪ, ಸಂಘಟನೆ, ಹೋರಾಟಗಳು ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಾಗಲಿ, ಬಾಬಣ್ಣ ಅವರಾಗಲಿ, ಪಕ್ಷದ ಎರಡೂ ಪಕ್ಷದ ನಾಯಕರುಗಳಾಗಲಿ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಒಂದಷ್ಟು ತೀರ್ಮಾನಗಳು ರಾಜ್ಯ ರಾಜಕಾರಣದ ವಿದ್ಯಮಾನದ ಲೆಕ್ಕಾಚಾರಗಳು ಅವತ್ತಿನ ಅಂದರೆ that situational based ತೀರ್ಮಾನಗಳೇನಾಗ್ತವೆ. ಈಗ ನಾವು ಒಂದು ರಾಜಕೀಯ ಪಕ್ಷ, ಅವರು ಒಂದು ರಾಜಕೀಯ ಪಕ್ಷ. ನಾವು ಕೆಲವೊಂದಷ್ಟು ಸಾರಿ ಪ್ರತ್ಯೇಕವಾಗಿ ಹೋರಾಟಗಳು ಮಾಡಬೇಕಾಗ್ತದೆ. ಏನು ಎಲ್ಲವೂ ನಾವು ಒಟ್ಟುಗೂಡಿ ಜೊತೆಗೂಡಿ ಹೋರಾಟ ಮಾಡ್ತೀವಿ ಅನ್ನೋದು ನಾವೇನು ಅಗ್ರಿಮೆಂಟ್ ಏನು ಸೈನ್ ಮಾಡಿಲ್ಲ ಎನ್ ಡಿ ಎಲ್ಲಿ. We are a part of N D A. ಆಮೇಲೆ ನಾವು ಸಂಘಟನೆ ಅಂತ ಬಂದಾಗ ಈಗ ನಮ್ಮ ಸಂಘಟನೆನೇ ಬೇರೆ, ನಮ್ಮ ಹೋರಾಟಗಳೇ ಬೇರೆ. ಯಾವಾಗ ಯಾವ ಹೋರಾಟಗಳು ಜೊತೆಗೂಡಿ ಮಾಡಬೇಕು, ಯಾವ ಹೋರಾಟಗಳು ಪ್ರತ್ಯೇಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಎರಡು ಪಕ್ಷದ ನಾಯಕರುಗಳು ಆಯಾ ಸಂದರ್ಭದಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಸರ್, ಕೆಲವೊಂದು ಕ್ಷೇತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕುಂತು ಮಾತಾಡಿದ್ರು ಜೊತೆ ಕುಂತು ಕೆಲಸ ಮಾಡುವಂತಹ ಒಂದು ಯಾರ ಹತ್ರನೂ ಇಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ದೇವದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಯಾವುದೇ ಕಾರಣಕ್ಕಲ್ಲಿ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು ಒಂದಾಗಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಒಂದು ವಾತಾವರಣ ಇದೆ. ಅಂತಹ ಕ್ಷೇತ್ರಗಳಲ್ಲಿ ಏನ್ ಮಾಡ್ತೀರಿ ಅಂತ ನೀವು ಮುಂದಿನ ಚುನಾವಣೆಯಲ್ಲಿ?
ಇದು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆದರೆ ಇವೆಲ್ಲ ವಿಚಾರಗಳು ಯಾವಾಗ ಮುನ್ನೆಲೆಗೆ ಬರುತ್ತೆ ಅಂದರೆ ಚುನಾವಣೆಗಳು ಹತ್ರ ಬರಬೇಕು, ಪಕ್ಷದ ಎರಡೂ ಪಕ್ಷದ ಚೌಕಟ್ಟಿನಲ್ಲಿ ಕೂತ್ಕೊಂಡು ಯಾರೋ ಒಬ್ಬರು ತಗ್ಗಬೇಕಾಗ್ತದೆ, ಕಾಂಪ್ರಮೈಸ್ ಮಾಡ್ಕೋಬೇಕಾಗ್ತದೆ, ಅವ್ರಿಗೆ ಬೇರೆ ಸ್ಥಾನ ಆಯಾ ಪಕ್ಷದ ನಾಯಕರುಗಳು ಕೊಡ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸ ಮೂಡಿಸ್ಬೇಕಾಗ್ತದೆ. ಹಾಗಾಗಿ it is too early ಈಗ ಅದು ಚರ್ಚೆ ಮಾಡ್ತಕ್ಕಂಥದ್ದು ಇದೆಯಲ್ಲ, I think it's in a premature stage. ಅದಾಗತ್ತೆ, ತಲೆ ಕೆಡಿಸ್ಕೋಬೇಡಿ.
ಆಮೇಲೆ ಬಂಡಾಯ ಶುರು ಆಗ್ತದಲ್ಲ ಅಂತ ಸರ್.
ಬಂಡಾಯ ಶಮನ ಮಾಡ್ತಕ್ಕಂಥದ್ದು, ಬಂಡಾಯ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಡ್ತಕ್ಕಂಥದ್ದು ಎರಡು ಪಕ್ಷದ ನಾಯಕರುಗಳು ಒಮ್ಮನಸ್ಸಿನಿಂದ ತೀರ್ಮಾನ ಒಕ್ಕುರುಳಿಂದ ಮಾಡ್ತಾರೆ. Don't worry, ಅದು ಯಾವುದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ.